ಸರ್, ನಿಮ್ಮ ಹೆಸರು?
ಸಿದ್ದಪ್ಪ ಅಂತ.
ಸಿದ್ದಪ್ಪ ಅಂತ ಹೇಳಿ. ಸರ್, ಏನಾಯ್ತು ಈ ಒಂದು ಘಟನೆ?
ಏನು ಅಂತ ನನಗೆ ಏನು ಮಾಹಿತಿನೇ ಗೊತ್ತಿಲ್ಲ ಸರ್. ಅದೇನು ನಾನು ನೋಡೂ ಇಲ್ಲ. ಇವತ್ತು ಹೋಗಿ ಬೆಳಗ್ಗೆ ನಿನ್ನೆ ಹೋಗಿ ನೋಡಿರೋದಯ್ಯ. ಬರೀ ಫೋನಾಗ ಮಾತಾಡ್ತಿದ್ದಷ್ಟೇ. ಅವನು ಇಂಥದ್ದು ಆಗೈತಿ, ನನಗೆ ಇಂಥದ್ದು ಹೋಯ್ತು ಕಣಪ್ಪ ಅಂತಲೂ ಒಂದು ಮಾತಾಡಿಲ್ಲ. ನಾನು ಕೇಳಿಲ್ಲ, ಅವನು ಹೇಳಿಲ್ಲ, ಏನೇನು ಹೇಳಿಲ್ಲ. ನಿಚ್ಚ ನಿಲ್ಕಿಲ್ಲ ನಿನ್ನೆ ಸಹ ಅದು ಗೊತ್ತಾಗಿರೋದು ನನಗೆ. ಅದ್ರ ಬಗ್ಗೆ ನಾನು ಏನೇನು ಕೇಳಬೇಡ್ರಿ, ನನಗೆ ಅದ್ರ ಏನೂ ಗೊತ್ತೂ ಇಲ್ಲ, ಮಾಹಿತಿನೇ ಗೊತ್ತಿಲ್ಲ.
ಅವ್ರು ಹಿಂದಿನ ದಿವಸ ಯಾವ ರೀತಿ ಇದ್ರು ಮನೆಯಲ್ಲಿ?
ಮನೆಗಿರ್ಲಿಲ್ಲ ಅವರಲ್ಲಿ, ಊರು ಇದ್ರಾಗಿದ್ದ, ಚಿಕ್ಕಮಗಳೂರಾಗಿದ್ದ. ನಾವಿಲ್ಲಿ ಸುಂದರಳಿಗಿದ್ದು.
ಸುಂದರ. ಸೊ ನಿಮ್ಮ ಹತ್ರ ಯಾವ ರೀತಿ?
ನಮ್ಮ ರೀತಿ, ನಮ್ಮ ಯಾವ ರೀತಿ ಕೊನ್ನು ಕೊರ್ತನ ಅಂತ ಏನೂ ಹೇಳ್ಕೊಂಡಿಲ್ಲ ಅವನು. ಒಂದು ಮಾತು ಹೇಳಿದ್ರು ಅದೇನೋ ಬಗೆಹರಿಯೋದೇನೋ, ನನಗೆ ಹೇಳೇ ಇಲ್ಲ ಅವನು. ನನಗೆ ಆ ಮಾತಿನೂ ಕೊಡಲಿಲ್ಲ.
ಮಾಹಿತಿನೇ ಕೊಡಲಿಲ್ಲ.
ಮಾಹಿತಿನೇ ನನಗೇನು ಬಿಟ್ಕೊಡ್ಲಿಲ್ಲ ಅವನು.
ಇದು ಎಷ್ಟೊತ್ತಿಗಾಗಿರೋದು ಒಂದು ಘಟನೆ?
ಅದೇನೋ ಸರ್, ನನಗೆ ಸರಿಯಾಗಿ ಗೊತ್ತಿಲ್ಲ. ನಾವು ಹೋಗಿ ನೋಡಿದ್ದೆ 4:30 5 ಗಂಟೆ ಮೇಲೆ. ಅದೆಷ್ಟೊತ್ತಿಗೆ ಆಯ್ತು ಅಂತ ನಮಗೆ ಗೊತ್ತಾಗೇ ಇಲ್ಲ. ಇಲ್ಲಿ ಬಂದು ನಮಗೆ 4 ಗಂಟೆ ಮೇಲೆ ಗೊತ್ತಾಗಿದ್ದು. ಅವಾಗ ಹೋಗಿದ್ವಿ ಅಲ್ಲಿಗೆ, 4-5 ಗಂಟೆ ಆಯ್ತು. ಅವಾಗ ಹೋಗಿ ನೋಡಿರೋದೆ.
ನಿಮ್ಮ ಹೆಸರು ಸರ್?
ಸರ್, ಜಗದೀಶ್ ಅಂತೇಳಿ.
ಜಗದೀಶ್ ಅಂತ ಹೇಳಿ. ನೀವೇನಾಗ್ಬೇಕು ನಿಮಗೆ?
ಅವರು ನಮ್ಮ ನಾದಿನಿ ಗಂಡ, ತಮ್ಮ ಆಗ್ಬೇಕು ಅವರು.
ಅವರ ಹೆಸರು?
ಕಾಂತರಾಜು ಅಂತೇಳಿ.
ಕಾಂತರಾಜು ಅಂತೇಳಿ. ಏಕೆ, ಯಾವ ಒಂದು ಈ ಘಟನೆ ನಡೀತು?
17ನೇ ತಾರೀಕು ಬೆಳಿಗ್ಗೆ ನಮ್ಮ ಬಾಮೈದ ಒಬ್ರು ಸತ್ತೋಗಿದ್ರು. 12 ದಿನದ ಕಾರ್ಯ ಇತ್ತು. ಆ ಕಾರ್ಯದ ಸೂತ್ಕ ತಕ್ಕೊಳೋದು ಅಂತೇಳಿ ಇತ್ತು. ಬಂದಿದ್ರು ತಿಪ್ಟೂರ್. ನಾವು, ನಾನು ಮದುವೆ ಆಗಿರೋ, ನಮ್ಮ ಕಾಂತರಾಜ್ ಅವರು ಇಬ್ಬರು ಒಂದೇ ಮನೇಲಿ ಆಗಿರೋದ್ರಿಂದ ಒಟ್ಟಿಗೆ ಬಂದ್ವಿ. ಅಲ್ಲಿಂದ ಉಳ್ಕೊಳ್ಳಿ ಅಂತ ಹೇಳಿ, ಇಲ್ಲ, ನನಗೆ ಬೆಳಗ್ಗೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಇದೆ, ಸ್ಕೂಟಿ ಕೊಟ್ಟಿರ್ತಾರೆ, ಅದು ಚೆಕಿಂಗ್ ಇರುತ್ತೆ, ವರ್ಷಕ್ಕೊಂದ್ಸಲಿ ಹೋಗ್ಬೇಕಂತೇಳಿ ಬಂದರು. ಬಂದು ನಾನು 6:45ಕ್ಕೆ ಕಡೂರಿಗೆ ಡ್ರಾಪ್ ಮಾಡಿದ್ರು. ಬನ್ನಿ ಮನೆಗೆ ಅಂದ್ರೆ, ಇಲ್ಲ, ಹೋಗಿ ಸ್ಕೂಟಿ ಎಲ್ಲ ಸರ್ವಿಸ್ ಮಾಡಿಸ್ಬೇಕು, ನಾನು ಹೋಗಿ ಮಾಡಿಸ್ಬೇಕಣ ಅಂತೇಳಿ ಹೋಗಿದ್ದಷ್ಟೇ. ಅಲ್ಲಿ ಮಿಡ್ ನೈಟ್ ಅವತ್ತು 3:30ರಿಂದ 4 ಗಂಟೆ ಅನಿಸುತ್ತೆ, ಆ ಟೈಮಲ್ಲಿ ಆ ಥರ ಮಾಡ್ಕೊಂಡಿದ್ದಾರೆ. ನಮಗೆ ಅವರು ಇದಾಗಿದ್ದು ಮಾರನೇ ದಿನ ನಮಗೆ ಮಧ್ಯಾಹ್ನ ಮೇಲ್ಪಟ್ಟು ನಾನು 3:30ಗೆ ಗೊತ್ತಾಗಿದ್ದು ನಮಗೆ. 18ನೇ ತಾರೀಕು 3:30ಗೆ ನಮಗೆ ಅದು ಬಂದಿಲ್ಲ ಡ್ಯೂಟಿಗೆ, ಕದ ಹಾಕೊಂಡಿರೋ ತೆಗ್ದಿಲ್ಲ ಅಂತ ನಮ್ಮ ನಾದ್ನಿಗೆ ಫೋನ್ ಮಾಡ್ಯಾರೆ. ಆವಾಗ ಅವರು ಕದ ಹೊಡೆದು ನೋಡಿದಾಗ ಹ್ಯಾಂಗ್ ಮಾಡ್ಕೊಂಡಿದ್ದಾರೆ ಅಂತೇಳಿ ವಿಚಾರ ಬಂತು. ಬಟ್ ನಮ್ಮ ಹತ್ರ ಯಾವುದೇ ವಿಚಾರನೂ ನಮ್ಮ ಹತ್ರ ಹೇಳ್ಕೊಂಡಿರ್ಲಿಲ್ಲ ಅವರು. ಯಾವುದನ್ನು ಹೇಳ್ಕೊಂಡು, ಪ್ರತಿಯೊಂದನ್ನು ನಮ್ಮ ಹತ್ರ ಶೇರ್ ಮಾಡ್ಕೊಳೋರು. ಈ ವಿಚಾರದಲ್ಲಿ ಯಾಕೆ ಮಾಡ್ಕೊಂಡು ಅಂತೇಳಿ ಯಾರ ಹತ್ರನೂ ಹೇಳಿಲ್ಲ, ಒಂದು ಮೆಸೇಜು ಹಾಕಿಲ್ಲ.
ಮೆಸೇಜ್?
ಅವರ ಫ್ರೆಂಡಿಗೆ ಒಬ್ರಿಗೆ ಮೆಸೇಜ್ ಹಾಕಿದ್ದಾರೆ ಮಿಡ್ ನೈಟಲ್ಲಿ. ಅಲ್ಲಿ ಅವ್ರ ಜೊತೆನೇ ವರ್ಕ್ ಮಾಡೋಂಥವ್ರು ರಬ್ಬಾನಿ ಅಂತೇಳಿ, ಅವ್ರಿಗೆ ಮಾತ್ರ ಒಂದು ಮೆಸೇಜ್ ಹಾಕಿದ್ದಾರೆ.
ಏನಂತ ಮೆಸೇಜ್?
ರಬ್ಬು, I am hanging, sorry ಅಂತೇಳಿ ಒಂದು ಮೆಸೇಜ್ ಹಾಕಿದ್ದಾರೆ. ಬಟ್ ಅವರು ನೋಡಿದಾಗ ಬೆಳಗ್ಗೆ ಆಗಿ ಮಿಡ್ ನೈಟಲ್ಲಿ ಹಾಕಿರೋ, ಮಲಗಿದ್ದಾರೆ, ಅವರು ನೋಡಿಲ್ಲ.
ಅಲ್ಲ, ಈಗ ಪರ್ಟಿಕ್ಯುಲರ್ ಆಗಿ ಒಂದು ರೀಸನ್ ಬೇಕಲ್ಲ, ಈ ರೀತಿ ಏನಾದ್ರು ಕುಟುಂಬದಲ್ಲಿ ಏನಾದ್ರು ಕಲಹ ಇತ್ತಾ?
ಇಲ್ಲ ಸರ್, ಯಾವ ಥರನೂ ಇರಲಿಲ್ಲ. ಅದೇ ನಮ್ಮ ಬಾಮೈದ ಸತ್ತೋಗಿದ್ರಿಂದ ಅವ್ರು ನಮ್ಮ ನಾದ್ನಿ ಅಲ್ಲಿದ್ರು, ಅಣ್ಣನ ಕಾರ್ಯ ಇದೆ ಅಂತೇಳಿ. ಮಗು ಅವ್ರ ಜೊತೆನೇ ಇತ್ತು, ಹುಷಾರಿಲ್ಲ ಅಂತೇಳಿ ತೋರಿಸಿ.